ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ತಾ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇವತ್ತು ಬನ್ನಿ ಒಂದು ಟೇಸ್ಟಿಯಾದಂಥ ದಿಢೀರನೆ ಒಂದು ಹಸಿ ಉಪ್ಪಿನಕಾಯಿ ಮಾವಿನಕಾಯಿಯ ಒಂದು ಉಪ್ಪಿನಕಾಯಿನ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ದಿಢೀರನೆ ಮಾಡುವಂತಹ ಉಪ್ಪಿನಕಾಯಿ ಇದು ಅಮ್ಮನ ರೆಸಿಪಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಟ್ರೈ ಮಾಡಿ ಸ್ನೇಹಿತರೆ. ಈ ಮಾವಿನಕಾಯಿಯನ್ನು ನೋಡಿ ಚಿಕ್ಕ ಚಿಕ್ಕ ಪೀಸ್ಗಳು ನಿಮಗೆ ಯಾವ ಥರ ಇಷ್ಟ ಆಗುತ್ತೋ ಆ ರೀತಿ ಸೈಜ್ಗಳನ್ನು ನೀವು ಕಟ್ ಮಾಡ್ಕೊಳ್ಳಿ. ಒಂದು ಚಿಕ್ಕ ಮಾವಿನ ಹಣ್ಣು ಒಂದು ಸ್ವಲ್ಪ ಹಣ್ಣಾಗಿತ್ತು ಅನಿಸುತ್ತೆ, ಅದನ್ನು ಸಹ ನನ್ನ ಮಗ ಕಟ್ ಮಾಡಿದ, ಅವನು ಕಟ್ ಮಾಡಿಬಿಟ್ಟಿದ್ದಾನೆ. ಇನ್ನೇನು ತೆಗೆಯೋದು ಅಂತ ನಾನು ತೆಗಿಯೋಕ್ಕೆ ಹೋಗಲಿಲ್ಲ. ಆಮೇಲೆ ಉಪ್ಪಿನಕಾಯಿ ಇದನ್ನು ಅಷ್ಟೇ ಬೇಗ ಖಾಲಿಯಾಗುತ್ತಲ್ವ, ಒಂದು ವಾರದೊಳಗೆ ಖಾಲಿಯಾಗುತ್ತೆ. ಹಾಗಾಗಿಬಿಟ್ಟು ಒಂದು ಸ್ವಲ್ಪ ಹಣ್ಣಾಗಿರೋಂಥದ್ದನ್ನು ನಾನು ತೆಗೆಯೋದಕ್ಕೆ ಹೋಗಲಿಲ್ಲ. ಹಣ್ಣಾಗಿರೋಂಥದ್ದಿದ್ದರೆ ನೀವು ಆ ಥರದ್ದು ತೊಗೊಳೋದಕ್ಕೆ ಹೋಗಬೇಡಿ. ನೀವು ಈ ಒಂದು ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಫ್ರಿಜ್ಜಲ್ಲಿ ಅಲ್ಲದೆ ಇದ್ರೂ ನಾವು ಹೊರಗಡೆನೇ 15 ದಿವಸ 20 ದಿವಸ ಇಟ್ಟರೂ ಸಹ ಹಾಳಾಗೋದಿಲ್ಲ ಸ್ನೇಹಿತರೆ. ಬನ್ನಿ ಯಾವ ರೀತಿ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಳ್ಳೋಣ ಅನ್ನೋದು ನೋಡೋಣ. ಇದಕ್ಕಂತಲೇ ನೋಡಿ ನಾನು ಒಂದು 2 ಸ್ಪೂನಷ್ಟು ಮೆಂತ್ಯವನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ನಾನು ಇವನ್ನೆಲ್ಲವನ್ನು ಸಹ ನಾನು ಹಸಿವನ್ನೇ ಹಾಕ್ತಾಯಿದ್ದೀನಿ, ಉರಿತಾ ಇಲ್ಲ. ಮೆಂತ್ಯ ಆಮೇಲೆ ಸಾಸಿವೆಯನ್ನು ಉರಿತಾ ಇಲ್ಲ, ಹಸಿವನ್ನೇ ತೊಗೊಂಡಿದ್ದೀನಿ. ಒಂದು 2 ಸ್ಪೂನು ಮೆಂತ್ಯ, ಒಂದು 2 ಸ್ಪೂನು ಸಾಸಿವೆ, 2ರಿಂದ 3 ಸ್ಪೂನ್ ಸಾಸಿವೆ ತೊಗೊಂಡಿದ್ದೀನಿ. ಒಂದು 7ರಿಂದ 8 ಚಿಕ್ಕ ಚಿಕ್ಕ ಗೆಡ್ಡೆ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ. ಒಂದು ಸ್ವಲ್ಪನೇ ನಾನು ಕಲ್ಲುಪ್ಪನ್ನು ತೊಗೊಂಡಿದ್ದೀನಿ, ಟೇಸ್ಟಿಗೆ ತಕ್ಕನಾಗೆ ಕಲ್ಲುಪ್ಪನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಆಮೇಲೆ ಖಾರದ ಪುಡಿಯನ್ನು ತೊಗೊಂಡಿದ್ದೀನಿ ನಾನು. ಇದು ಅಷ್ಟೇ ಖಾರಕ್ಕೆ ತಕ್ಕನಾಗೆ, ಬೇಕಂದರೆ ನಾವು ಖಾರ ಕಡಿಮೆ ಆಯ್ತಂದ್ರೂ ಸಹ ಸೇರಿಸ್ಕೋಬೋದು ಉಪ್ಪಿನಕಾಯಿನ. ನಾನು ಖಾರದ ಪುಡಿಯನ್ನು ತೊಗೊಂಡಿದ್ದೀನಿ. ಇಲ್ಲ ಅಂದರೆ ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಅಥವಾ ಗುಂಟೂರು ಮೆಣಸಿನ್ಕಾಯಿ ತೊಗೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ, ಕಲರು ಚೆನ್ನಾಗಿರುತ್ತೆ. ಇದು ಖಾರದ ಪುಡಿ ಕಲರ್ ಚೆನ್ನಾಗಿತ್ತು, ಹಾಗಾಗಿ ಖಾರದ ಪುಡಿಯನ್ನು ತೊಗೊಂಡೆ. ಒಂದು ಸ್ವಲ್ಪನೇ ಸಕ್ಕರೆಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಇದು ಆಪ್ಷನಲ್ಲು, ಬೇಕಂದರೆ ಯೂಸ್ ಮಾಡಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಇದು ಸಾಸಿವೆ ಮತ್ತು ಜೀರಿಗೆ ಒಗ್ಗರಣೆಗೆ ಅಂತ ತೊಗೊಂಡಿದ್ದೀನಿ ನಾನು. ಹಾಗೆ ಒಂದು ಸ್ವಲ್ಪನೇ ಹಿಂಗನ್ನು ನಾನು ಒಗ್ಗರಣೆಗೆ ಯೂಸ್ ಮಾಡ್ತಾಯಿದ್ದೀನಿ. ಹಿಂಗೆ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ಲೇವರು, ಟೇಸ್ಟು. ಹಾಗಾಗಿ ಒಂದು 2 ಸ್ಪೂನ್ ಎಣ್ಣೆಯನ್ನು ತೊಗೊಂಡಿದ್ದೀನಿ ನಾನು. ಕಡಲೆ ಬೀಜದ ಎಣ್ಣೆಯನ್ನು ತೊಗೊಂಡಿದ್ದೀನಿ ನಾನು. ಇದು ಗಾಣದ ಎಣ್ಣೆ, ನಾವು ಮನೆಯಲ್ಲಿ ಅದನ್ನೇ ಯೂಸ್ ಮಾಡ್ತಾಯಿದ್ದೀವಿ. ಹಾಗಾಗಿ ಒಂದು ಸ್ವಲ್ಪ ಅರಿಶಿಣವನ್ನು ಸಹ ಯೂಸ್ ಮಾಡ್ತಾಯಿದ್ದೀನಿ ನಾನು. ಬೇಕಾದರೆ ಅರಿಶಿಣದ ಕೊಂಬನ್ನು ಸಹ ನಾವು ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಹಾಕ್ಕೋಬೋದು. ಈಗ ಎಲ್ಲದನ್ನು ಸಹ ಒಂದು ಮಿಕ್ಸರ್ ಜಾರನ್ನು ತೊಗೊಂಡ್ಬಿಟ್ಟು ನಾನು ಸಾಸಿವೆ ಮತ್ತು ಮೆಂತ್ಯ ನಾವೇನೆಲ್ಲ ತೊಗೊಂಡಿದ್ದೀವೋ ಅದನ್ನೆಲ್ಲ, ಬೆಳ್ಳುಳ್ಳಿ, ಉಪ್ಪು, ಖಾರದ ಪುಡಿ ಇದನ್ನು ನಾನು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ನಾನು ಒಂದು ಸ್ವಲ್ಪ ನೀರನ್ನು ಸೇರಿಸಿ ಫೈನಾಗಿ ಪೇಸ್ಟ್ ಮಾಡಬೇಕು. ಇದು ನೀರು ಸೇರಿಸೋದ್ರಿಂದ ಏನು ಉಪ್ಪಿನಕಾಯಿ ಕೆಡೋದು ಆ ರೀತಿ ಎಲ್ಲ ಆಗೋದಿಲ್ಲ, ತುಂಬ ಚೆನ್ನಾಗಿ ಟೇಸ್ಟಿ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೀವು ಈ ಒಂದು ಮೆಥಡಲ್ಲಿ ಟ್ರೈ ಮಾಡಿ ನೀವು ಕಮೆಂಟಲ್ಲಿ ಹೇಗೆ ಬಂತು, ಏನು ಟೇಸ್ಟ್ ಚೆನ್ನಾಗಿತ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ.
ಇದಿಷ್ಟನ್ನು ಸಹ ನಾನೀಗ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪನೇ ನಾನು ಇದಕ್ಕೆ ನೀರನ್ನು ಸೇರಿಸಿ, ಹಾಗೆಯೇ ಒಂದು ಸ್ವಲ್ಪ ಅರಿಶಿಣವನ್ನು ಈಗಲೇ ನಾನು ಅರಿಶಿಣದ ಪುಡಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಬೇಕಂದರೆ ನೀವು ಅರಿಶಿಣದ ಕೊಂಬನ್ನು ಸಹ ಒಂದು ಅರ್ಧ ಕೊಂಬನ್ನು ಪುಡಿ ಮಾಡಿಬಿಟ್ಟು ಸಹ ಯೂಸ್ ಮಾಡ್ಬೋದು. ಇದು ಮನೆಯಲ್ಲೇ ಮಾಡಿಸಿರುವಂಥ ಅರಿಶಿಣ, ಹಾಗಾಗಿ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ ನಾನು. ಈಗ ಒಂದು ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ನಾನು ಫೈನಾಗಿ ಪೇಸ್ಟ್ ಮಾಡೋಣ. ಇದನ್ನು ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ದಿಢೀರನೆ ಮಾಡ್ಬೋದು, ಇನ್ಸ್ಟೆಂಟಾಗಿ ಮಾಡ್ಬೋದು, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಕಲರು ಅಷ್ಟೇ ಚೆನ್ನಾಗಿದೆ, ಪೇಸ್ಟು ಅಷ್ಟೇ ಚೆನ್ನಾಗಿ ಬಂದಿದೆ. ಈ ರೀತಿಯಾಗಿ ಮಿಕ್ಸಿಯನ್ನು ಮಾಡಿಕೊಳ್ಳಿ ನೀವು. ನಾವು ಇದಕ್ಕೆ ಈ ಒಂದು ಉಪ್ಪಿನಕಾಯಿಯನ್ನು ನಾವು ಒಂದು 15 ದಿವಸ 20 ದಿವಸ ಹೊರಗಡೆನೇ ಇಟ್ಕೊಂಡು ಯೂಸ್ ಮಾಡ್ಬೋದು, ಏನು ಹಾಳಾಗೋದಿಲ್ಲ. ಬೇಕಂದರೆ ನಾವು ಇನ್ನು ಕೆಡದಂತೆ ಒಂದು ವರ್ಷ ಪೂರ್ತಿನೂ ಸಹ ಇಡುವಂಥ ಉಪ್ಪಿನಕಾಯಿನೂ ಮಾಡ್ಬೋದು ಸ್ನೇಹಿತರೆ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ನಾನು. ಇದು ಹಸಿ ಉಪ್ಪಿನಕಾಯಿ ಅಂತಂದು ಮಾಡ್ತಾಯಿದ್ದೀವಿ, ತುಂಬ ಟೇಸ್ಟ್ ಇರುತ್ತೆ. ಇದನ್ನು ನಾವು ಸಾಸಿವೆ ಮೆಂತ್ಯವನ್ನು ಹುರಿದು ಮಾಡಿದರೂ ಅದು ಸಹ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಟೇಸ್ಟ್ ಅದೊಂದು ಸ್ವಲ್ಪ ಇದಕ್ಕಿಂತ ಡಿಫ್ರೆಂಟ್ ಇರುತ್ತೆ. ನೋಡಿ, ನಾನು ಮಿಕ್ಸಿ ಮಾಡಿದ್ನೆಲ್ಲನೂ ಸಹ ನಾವು ತೊಗೊಂಡಿರುವಂಥ ಮಾವಿನಕಾಯಿ ಪೀಸ್ಗಳೇನಿದ್ದಾವೆ ಅದಕ್ಕೆ ಎಲ್ಲನೂ ಸಹ ಮಿಶ್ರಣ ಮಾಡೋಣ ನಾವು. ಸ್ವಲ್ಪ ಬೇಕಂದರೆ ಬೆಲ್ಲ ಯೂಸ್ ಮಾಡ್ಬೋದು, ಕೆಲವರು ಬೆಲ್ಲ ಯೂಸ್ ಮಾಡೋದಿಲ್ಲ. ಇಲ್ಲಾಂದರೆ ಸ್ವಲ್ಪ ಸಕ್ಕರೆ ಏನಕ್ಕೆ ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಉಪ್ಪು ಖಾರ ಹುಳಿ ಎಲ್ಲನೂ ಅನ್ನೋದಕ್ಕೋಸ್ಕರ ಒಂದು 2-3 ಸ್ಪೂನಷ್ಟು ಹಾಕ್ತೀನಿ ನಾವು. ನೀವು ಬೇಕಂದರೆ ನಿಮಗೆ ಇಷ್ಟ ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡಿ. ಇದಕ್ಕೆ ನೋಡಿ, ನಾನು ಮಿಕ್ಸರ್ ಜಾರಿಗೆ ಒಂದು ಸ್ವಲ್ಪನೇ ನೀರನ್ನು ಸೇರಿಸಿ ಹಾಕ್ತಾಯಿದ್ದೀನಿ. ಈ ಒಂದು ಉಪ್ಪಿನಕಾಯಿ ಎಲ್ಲ ಮಿಕ್ಸ್ ಮಾಡಿದ್ದ ಆದಮೇಲೆ ಒಂದು ಸ್ವಲ್ಪ ನೀರನ್ನು ಬಿಟ್ಕೊಳ್ಳುತ್ತೆ ಇದು. ನಾವು ಉಪ್ಪನ್ನು ಸೇರಿಸಿರ್ತೀವಿ ನೋಡಿ, ಮಾವಿನಕಾಯಿ ಮತ್ತು ಉಪ್ಪು, ಹಾಗಾಗಿಬಿಟ್ಟು ಒಂದು ಸ್ವಲ್ಪನೇ ನೀರಾಗುತ್ತೆ. ಆ ನೀರಿನಲ್ಲಿ ನಾವು ಅದೇನು ಉಪ್ಪಿನಕಾಯಿಯ ರಸ ಅಂತ ಏನು ಹೇಳ್ತೀವೋ ಅದರಲ್ಲಿ ನಾವು ಅನ್ನವನ್ನು ಊಟ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅನ್ನ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಸಹ ಈ ಒಂದು ಉಪ್ಪಿನಕಾಯಿಯ ರಸವನ್ನು ಸೇರಿಸ್ಕೊಂಡು ಊಟ ಮಾಡ್ಬೋದು. ಇಲ್ಲ ಅಂದರೆ ಒಂದು ಅನ್ನಕ್ಕೆ ನಾವು ಉಪ್ಪಿನಕಾಯಿ ರಸದ ಜೊತೆಗೆ ಮೊಸರನ್ನು ಹಾಕ್ಕೊಂಡು ಯೂಸ್ ಮಾಡಿದರೂ, ನಾವು ಊಟ ಮಾಡಿದರೂ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೀವು. ನೋಡಿ, ಈಗ ಒಂದು ಸ್ವಲ್ಪನೇ ನಾನು ಸಕ್ಕರೆಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸಕ್ಕರೆಯನ್ನು ಒಂದು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನಾನು ಹಾಕ್ತೀನಿ ಯಾವಾಗಲೂ, ಹಾಗಾಗಿಬಿಟ್ಟು ಯೂಸ್ ಮಾಡ್ತೀನಿ. ಈಗ ಒಗ್ಗರಣೆಗೆ ನಾನು ಚೆನ್ನಾಗಿ ಎಣ್ಣೆಯನ್ನು ಬಿಸಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನೇನು ತೊಗೊಂಡಿದ್ದೆ, ಸಾಸಿವೆ ಜೀರಿಗೆಯನ್ನು ಹಾಕಿ ಸೇರಿಸಿ ಒಂದು ಸ್ವಲ್ಪ ಹಿಂಗನ್ನು ಸೇರಿಸಿ ಇದಕ್ಕೆ ಮಿಕ್ಸ್ ಮಾಡ್ತೀನಿ. ಬೇಕಂದರೆ ನೀವು ಬೆಳ್ಳುಳ್ಳಿಯನ್ನು ಸಹ ಒಂದು ಸ್ವಲ್ಪ ತರಿ ತರಿಯಾಗಿ ಜಜ್ಕೊಂಡು ಸಿಪ್ಪೆ ತೆಗೆದು ಸಹ ಹಾಕ್ಕೊಳ್ಳಿ, ಅದು ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಬೆಳ್ಳುಳ್ಳಿ ಹಾಗೆ ಇಡೀ ಇಡೀ ಸಿಕ್ಕರೆ ತಿನ್ನೋದಿಲ್ಲ ನಮ್ಮ ಮನೆಯವರು ಮತ್ತು ನನ್ನ ಮಗ ಅಂದ್ಬಿಟ್ಟು ನಾನು ಬೆಳ್ಳುಳ್ಳಿಯನ್ನು ಈಗ ಯೂಸ್ ಮಾಡ್ತಾಯಿಲ್ಲ ಒಗ್ಗರಣೆಗೆ. ನೀವು ಒಗ್ಗರಣೆ ಬೇಕಾದರೂ ಬೆಳ್ಳುಳ್ಳಿಯನ್ನು ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾನು ಮಿಕ್ಸಿ ಮಾಡೋದಕ್ಕೆ ಮಾತ್ರ ಬೆಳ್ಳುಳ್ಳಿಯನ್ನು ಯೂಸ್ ಮಾಡಿದ್ದೀನಿ. ನಾವು ಬೆಳ್ಳುಳ್ಳಿಯನ್ನು ತರಿ ತರಿಯಾಗಿ ಒಂದು ಸ್ವಲ್ಪ ಪೀಸ್ಗಳನ್ನು ಮಾಡಿಕೊಂಡು ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಅದಂತೂ ಬೆಳ್ಳುಳ್ಳಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನು ತಿಂತೀನಿ, ಆದರೆ ನಮ್ಮ ಮನೆಯವರು ನನ್ನ ಮಗ ತಿನ್ನಲ್ಲ ಅನ್ನೋ ಕಾರಣಕ್ಕೆ ನಾನು ಹಾಕಿಲ್ಲ. ಬೇಕಂದರೆ ಅದನ್ನು ಸಹ ನೀವು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾವೊಂದು ಬಾಕ್ಸ್ ಡಬ್ಬಿಗೆ ಅಥವಾ ಒಂದು ಗ್ಲಾಸ್ ಜಾರಿಗೆ ಸೇರಿಸಿ, ನಾವು ಗ್ಲಾಸ್ ಜಾರಿಗೆ ಹಾಕಿ ನಾವು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ ಸ್ನೇಹಿತರೆ. ಈ ರೀತಿಯಾಗಿರುವಂತಹ ಒಂದು ಧಿಡೀರನೆ ಮಾಡುವಂಥ ಟೇಸ್ಟಿಯಾದಂತಹ ಹಸಿ ಮಾವಿನಕಾಯಿಯ ಉಪ್ಪಿನಕಾಯಿ ಈ ಒಂದು ಟೈಮಲ್ಲಿ ಮಾವಿನಕಾಯಿ ಸಿಗ್ತಾ ಇರುತ್ತಲ್ವ, ಈ ರೀತಿಯಲ್ಲಿ ಒಂದು ಸಾರಿ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ನಾನು ನಿಮ್ಮ ಒಂದು ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ ಅಂತ ಹೇಳ್ತಾ, ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಸಹ ಒಂದು thank you for watching friends ಅಂತ ಹೇಳ್ತಾ, ಹೊಸ್ದಾಗಿ ನೋಡ್ತಾ ಇದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಒಂದು ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇದೇ ರೀತಿಯಾಗಿರುವಂತಹ ಬೇರೆ ಬೇರೆ ರೀತಿಯಾಗಿರುವಂಥ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳು ಸ್ನೇಹಿತರೆ.